ವಕ್ಫ್ ಆಸ್ತಿಗಳ ಬಚಾವ್ ಮಾಡಲು ಗ್ರಾಮಗಳ ಪ್ರವಾಸ ಮಾಡಿದ ವಕ್ಫ್ ಸಲಹಾ ಸಮಿತಿ ತಂಡ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಸರ್ಕಾರಿ ಉರ್ದು ಶಾಲೆಗಳ ಹಾಗೂ ವಕ್ಫ್ ಆಸ್ತಿಗಳ ಪರಿಶೀಲನೆ. Chikkaballapur ಜಿಲ್ಲೆಯ ವಕ್ಫ್ ಆಸ್ತಿಗಳನ್ನು ಬಚಾವ್ ಮಾಡಲು ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ತಂಡ ಸಮಿತಿಯ ಉಪಾಧ್ಯಕ್ಷರಾದ ಎಂಡಿ ಸುಹೇಲ್ ಅಹ್ಮದ್ ಅವರ ನೇತೃತ್ವದಲ್ಲಿ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಜೂಳಪಾಳ್ಯ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಮಸೀದಿಗಳ ಹಾಗೂ ಉರ್ದು ಶಾಲೆಗಳ ಮುಖ್ಯಸ್ಥರೊಂದಿಗೆ ವಕ್ಫ್ ಆಸ್ತಿಗಳನ್ನು ಬಚಾವ್ ಮಾಡಲು ಹಾಗೂ ಉರ್ದು ಶಾಲೆಗಳನ್ನು ಉಳಿಸಲು ಚರ್ಚೆಗಳು ನಡೆಸಿದ್ದಾರೆ. ಬಾಗೇಪಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಈಗಾಗಲೇ ಮುಚ್ಚಿರುವ ಉರ್ದು ಶಾಲೆಗಳನ್ನು ತೆರೆಯಲು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರದ ಗಮನಕ್ಕೆ ತಂದು ತೆರೆಯಲು ಎಲ್ಲಾ ರೀತಿಯ ಪ್ರಯತ್ನಗಳು ಮಾಡಲಾಗುವುದು ಎಂದು ಎಂಡಿ ಸುಹೇಲ್ ಅಹ್ಮದ್ ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ವಕ್ಫ್ ಆಸ್ತಿ ದೇವರ ಸ್ವತ್ತು, ಇದನ್ನ ಉಳಿಸುವ ಜವಾಬ್ದಾರಿ ಪ್ರತಿಯೊಬ್ಬರದ್ದು ಹೌದು. Chikkaballapur ಜಿಲ್ಲೆಯ ವಿವಿಧ ತಾಲೂಕುಗಳಿಗೆ ಇಂದು ಭೇಟಿ ನೀಡಿ ವಕ್ಫ್ ಆಸ್ತಿಗಳನ್ನು ಪರಿಶೀಲನೆ ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ವಕ್ಫ್ ಸಲಹಾ ಸಮಿತಿಯ ಸದಸ್ಯರಾದ ವಕೀಲ ಸಿಎಂ ಇಬ್ರಾಹಿಂ, ಬಾಬಾ ಫಕ್ರುದ್ದೀನ್, ಟೊಮೊಟೊ ಗೌಸ್, ಅಮಾನುಲ್ಲಾ, ಫಯಾಜ್ ಪಾಷಾ, ಮೊಹಮ್ಮದ್ ಶರೀಫ್, ನವಾಜ್, ಕೆಆರ್ ಮಹೀರ್ ಪಾಷಾ ಸೇರಿದಂತೆ ಮತ್ತಿತರರು ಇದ್ದರು.
उर्दू स्कूल बागेपल्ली को आपको इनका जो भी इंतजाम क्या है जायज़ा लिए, इंशाअल्लाह बहुत अच्छा है इनका हर चीज़। इंशाअल्लाह जैसा विलेजेस में अभी ये बागेपल्ली तालुक का उधर भी दौरा कर रहे हैं हमारी पूरी टीम। सदाए हिंद उर्दू के न्यूज़ एडिटर इम्तियाजुल्लाह कासमी साहब ने हैं और हमारे डिस्ट्रिक्ट एडवाइज़र कमेटी Chikkaballapur वो भी हमारे साथ है। हमारे अमानुल्लाह साहब भी हैं, हमारे हज़रत रिटायर्ड हो गए मुनीर हज़रत भी हैं, सभी इनका साथ हमें लेकर इंशाअल्लाह जो भी तरक्की है उर्दू स्कूल के वास्ते सामने हमें कदम उठा रही है, इंशाअल्लाह ज़रूर अच्छा काम करेंगे। अल्लाह है, अल्लाह साथ देना अल्लाह।